ಪೂರ್ಣಾಂಕ ಬಾಗ್ಲೆ ಪೂರ್ಣಾಂಕ ಅಂದ್ರೆ ಇದೇನಾಗತ್ತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ, ಇನ್ನೊಂದ್ ಕಡೆ ಏನಂತಂದ್ರೆ ಅಭಾಗಲಬ್ಧ ಸಂಖ್ಯೆ ಬರೆಯಾಗುತ್ತೆ. ಇದು ಏನಂತಂದ್ರೆ ಇದು ಸಾಧ್ಯ ಇಲ್ಲ. ಇಲ್ಲಿ ಕೀ ಪಾಯಿಂಟ್ ಏನಂತಂದ್ರೆ ಇದ್ರೊಳಗೆ ನಾವು ನೆನ್ಪಿಟ್ಕೊಳ್ಬೇಕಾಗಿದ್ದು ಏನಂತಂದ್ರೆ ಇಲ್ಲೇನ್ ನಾವು ಇದನ್ನ ಬರ್ತಲ್ರಿ, ಒಂದ್ ಕಡೆ ಅಭಾಗಲಬ್ಧ ಸಂಖ್ಯೆ, ಒಂದ್ ಕಡೆ ಏನಪ್ಪಾ ಅಂತಂದ್ರ ಭಾಗಲಬ್ಧ ಸಂಖ್ಯೆ ಬರೋ ತರ ನಾವೇನಾದ್ರೂ ಮಾಡ್ಕೊಂಡ್ವಿ ಅಂತಂದ್ರೆ ಇಲ್ಲಿ ನಮ್ ಕೆಲಸ ಮುಗ್ದಾಗಿ. ಇಲ್ಲಿ ಕೀ ಪಾಯಿಂಟ್ ಏನಂತಂದ್ರೆ ಇದ್ರೊಳಗೆ ನಾವು ನೆನ್ಪಿಟ್ಕೊಳ್ಬೇಕಾಗಿದ್ದು ಏನಂತಂದ್ರೆ ಇಲ್ಲೇನ್ ನಾವು ಇದನ್ನ ಬರ್ತಲ್ರಿ, ಒಂದ್ ಕಡೆ ಅಭಾಗಲಬ್ಧ ಸಂಖ್ಯೆ, ಒಂದ್ ಕಡೆ ಏನಪ್ಪಾ ಅಂತಂದ್ರ ಭಾಗಲಬ್ಧ ಸಂಖ್ಯೆ ಬರೋ ತರ ನಾವೇನಾದ್ರೂ ಮಾಡ್ಕೊಂಡ್ವಿ ಅಂತಂದ್ರೆ ಇಲ್ಲಿ ನಮ್ ಕೆಲಸ ಮುಗ್ದಾಗಿ. ಕ್ಯೂ ಎಷ್ಟಲೇ ಕ್ಯೂ ಅಂದ್ರೆ ಕ್ಯೂ ಒಂದ ಕ್ಯೂ ಒಂದ್ಲೆ, ಆನಂತರ ಒಂದ್ ಎಷ್ಟಲೇ ಕ್ಯೂ ಅಂತಂದ್ರೆ ಒಂದು ಕ್ಯೂಲೆ, 1 ಇಂಟು ಪಿ ಅಂದ್ರೆ ಪಿ ಮೈನಸ್ 2 ಇಂಟು ಕ್ಯೂ ಅಂದ್ರೆ 2 ಕ್ಯೂ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾವು ಹಿಂದಿನ ವಿಡಿಯೋದಾಗ ಏನ್ ಮಾಡ್ತೀವಿ ಅಂತಂದ್ರೆ ನಮ್ಮ 10ನೇ ತರಗತಿಯ ಗಣಿತ ವಿಷಯದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳದ್ದು 2 ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಇದ್ವಿ. ಸೊ ಮೊದಲನೇದ್ದು 40ರಿಂದ 43 ತನಕ ಏನಪ್ಪಾ ಅಂತ ಪ್ರಶ್ನೆಗಳನ್ನ ನೋಡಿದ್ವಿ. ಈ ಒಂದು ವಿಡಿಯೋದೊಳಗೆ 44 ಮತ್ತು 45ನೇ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡೋಣ ಅಂತ. ಸೊ 44ನೇ ಪ್ರಶ್ನೆ ಏನದ ನೋಡ್ರಿ, √5 ಮೈನಸ್ 7 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದನ. ಓಕೆ, ಸೊ ಇದನ್ನ ನಾವು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸ್ಬೇಕಂದ್ರೆ ಏನ್ ಮಾಡ್ತೀವಿ, ಇದನ್ನ ವೈರುಧ್ಯ ನಿಯಮದ ಮೂಲಕ ನಾವೇನಂದ್ರೆ ಸಾಧಿಸ್ತೀವಿ. ಈಗ ಏನಂತಂದ್ರೆ ಇದನ್ನ ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ ಅಂದ್ರೆ ಮೊದಲು ನಾವ್ ಇದನ್ನ ಏನ್ ಅನ್ಕೋತೀವಿ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಅನ್ಕೋತೀವಿ. ಅದನ್ನ ಅನ್ಕೊಂಡು ಆ ರೀತಿ ಏನಪ್ಪಾ ಅಂದ್ರೆ ಮುಂದೆ ಲೆಕ್ಕ ಮಾಡ್ಕೊತ ಹೋಗ್ತೀವಿ. ಓಕೆ, ಸೊ ಸಾಧನೆ. ಓಕೆ, ಸೊ ಮೊದಲು ನಾವೇನಂತಂದ್ರೆ ಊಹಿಸ್ಕೋತೀವಿ. ಏನಂತಂತಂದ್ರೆ ಊಹೆ ಏನಪ್ಪಾ ಅಂತಂದ್ರೆ √5 ಮೈನಸ್ 7 1 ಒಂದು ಏನಾಗಿರ್ಲಿ, ಭಾಗಲಬ್ಧ ಸಂಖ್ಯೆಯಾಗಿರ್ಲಿ, ಭಾಗಲಬ್ಧ ಸಂಖ್ಯೆ ಯಾಗಿರ್ಲಿ. ಇದನ್ನ ನಾವು ಊಹೆ ಮಾಡ್ಕೊಳಕತ್ತೀವಿ. ಅಂದ್ರೆ ಏನ್ರಿ, ಇದು ಇರ್ಲಿ ಅಂತ ಅನ್ಕೊಳಕತ್ತೀವಿ. ಓಕೆ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿತ್ತು ಅಂತಂದ್ರೆ ನಮ್ದು ಮುಂದೆ ಇದನ್ನ ಏನ್ ಹೇಳ್ತೈತ್ರಿ, √5 ಮೈನಸ್ 7 is equal to ಏನಾಗುತ್ತೆ ಅಂತಂದ್ರೆ ಇದು ಪಿ ಬೈ ಕ್ಯೂ ರೂಪದೊಳಗ ಇರ್ತೈತಿ. ಓಕೆ, ಪಿ ಬೈ ಕ್ಯೂ ರೂಪದೊಳಗ ಇರ್ತೈತಿ. ಈ ಪಿ ಮತ್ತು ಕ್ಯೂಗಳು ಏನಂತಂತಂದ್ರೆ ಪಿ ಮತ್ತು ಕ್ಯೂ ಏನಾಗಿರ್ತಾವು ಅಂತಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತಾವ. ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರ ಅವುಗಳ ಮಸ ಅ ಏನಾಗಿರ್ತೈತ್ರಿ, ಪಿ ಮತ್ತು ಕ್ಯೂಗಳ ಮಸ ಅ ಏನಾಗಿರ್ತೈತಿ ಅಂತಂದ್ರ ಒಂದಾಗಿರ್ತೈತಿ. ಆನಂತರ ಪಿ ಮತ್ತು ಕ್ಯೂಗಳು ಏನಾಗಿರ್ತಾವ ಅಂತಂದ್ರ ಪೂರ್ಣಾಂಕಗಳಾಗಿರ್ತಾವ.
ಇವೇನಾಗಿರ್ತಾವ್ರಿ? ಪೂರ್ಣಾಂಕಗಳಾಗಿರ್ತಾವು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಕ್ಯೂ ಏನಾಗಿರ್ಬಾರ್ದ್ರಿ? 0 ಆಗಿರ್ಬಾರ್ದು. ನಂತರ ಇದನ್ನ ಗಣಿತ ರೂಪದೊಳಗೆ ಬರೀದಾಯ್ತು ಅಂತಂದ್ರೆ ಪಿ ಅಂಡ್ ಕ್ಯೂ ಆರ್ ಇವೆರಡು ಏನಪ್ಪಾ ಅಂತಂತಂದ್ರೆ ಪೂರ್ಣಾಂಕಗಳು, ಮತ್ತೆ ಇನ್ನೊಂದು ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಇದು ಏನಪ್ಪಾ ಅಂದ್ರೆ ನಮ್ಮ ಮೊದಲನೇ ಸ್ಟೆಪ್. ಅದಾದ ನಂತರ ಈ ಲೆಕ್ಕ ನಾವು ಇಲ್ಲಿಂದ ಮುಂದುವರಿಸ್ತೀವಿ. ಏನ್ರಿ? √5 - 7 is equal to P ಬಾಗ್ಲೆ Q. Okay, -7 ಬಲಗಡೆ ಹೋಗ್ಲಿ, -7 ಬಲಗಡೆ ಹೋದ್ರೆ ಏನಾಗುತ್ತೆ ರೀ? +7 ಆಗುತ್ತೆ, ಸರಿನಾ? ಇಲ್ಲಿ ಕೆಳಗೆ ಏನು ಇಲ್ಲ ಅಂತಂದ್ರೆ ಏನ್ ತಗೋತೀವ್ರಿ? ಛೇದೊಳಗೆ ಒಂದನ್ನ ತಗೋತೀವಿ. ಓಕೆ, ನಂತರ ರೈಟ್ √5 is equal to Q ಮತ್ತು ಒಂದರ ಲಸ ಏನಾಗುತ್ತೆ ರೀ? ಕ್ಯೂ ಬರ್ತೈತಿ. ಕ್ಯೂ ಎಷ್ಟಲೇ ಕ್ಯೂ ಅಂದ್ರೆ ಕ್ಯೂ ಒಂದ್ಲೇ ಕ್ಯೂ, ಒಂದ್ ಎಷ್ಟಲೇ ಕ್ಯೂ ಅಂದ್ರೆ ಒಂದು ಕ್ಯೂಲೇ Q. Okay, 1 plus 1 into P ಅಂದ್ರೆ ಪಿ ಬರ್ತದೆ, ಪ್ಲಸ್ 7 ಇಂಟು ಕ್ಯೂ ಅಂದ್ರೆ 7 ಕ್ಯೂ ಬರ್ತದೆ. ಓಕೆ, ಇಲ್ಲಿ ಇದನ್ನ ನೋಡಿದ್ವಿ ಅಂತಂತಂದ್ರೆ ಇಲ್ಲಿ ಪಿ ಅನ್ನೋದು ಒಂದು ಪೂರ್ಣಾಂಕ, ಕ್ಯೂ ಅನ್ನೋದು ಒಂದು ಏನಂತಂದ್ರೆ ಪೂರ್ಣಾಂಕ. ಇಲ್ಲಿ ಬರ್ಕೊಂಡಿದ್ದೀವಿ ನೋಡ್ರಿ, ಪಿ ಮತ್ತು ಕ್ಯೂಗಳು ಏನಪ್ಪಾ ಅಂತಂತಂದ್ರೆ ಪೂರ್ಣಾಂಕಗಳು ಅಂತಂದ್ರೆ ಪಿ ಅನ್ನೋದು ಒಂದು ಪೂರ್ಣಾಂಕ, ಕ್ಯೂ ಅನ್ನೋದು ಪೂರ್ಣಾಂಕ. ಹಂಗಂದ್ರೆ ಪಿ ಪ್ಲಸ್ 7 ಕ್ಯೂ ಅನ್ನೋದು ಏನಾಗಿರ್ತೈತಿ ಅಂದ್ರೆ ಒಂದು ಪೂರ್ಣಾಂಕ ಆಗಿರ್ತೈತಿ. ಪೂರ್ಣಾಂಕ ಬಾಗ್ಲೆ ಪೂರ್ಣಾಂಕ ಅಂದ್ರೆ ಇದೇನಾಗತ್ತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ, ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಯಾಕೆ ಭಾಗಲಬ್ಧ ಸಂಖ್ಯೆ ಯಾಕಪ್ಪ ಅಂತಂತಂದ್ರೆ ಪಿ ಅಂಡ್ ಕ್ಯೂ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ಇವು ಪೂರ್ಣಾಂಕಗಳಾಗಿದ್ದಕ್ಕೆ ಇದೇನಾಗತ್ತಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಂದ್ರೆ √5 ಏನ್ರಿ? ಇದೇನಂತಂದ್ರೆ ಇದು ಅಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ. ಓಕೆ, ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ, ಇನ್ನೊಂದು ಕಡೆ ಏನಂತಂದ್ರೆ ಅಭಾಗಲಬ್ಧ ಸಂಖ್ಯೆ ಬರೆಯಾಗುತ್ತೆ. ಇದು ಏನಂತಂದ್ರೆ ಇದು ಸಾಧ್ಯ ಇಲ್ಲ. ಓಕೆನಾ? ಸೊ ಅದನ್ನ ನಾವು ವಾಕ್ಯ ರೂಪದೊಳಗೆ ಬರ್ತೀವಿ. ಇಲ್ಲಿ P plus 7 Q ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ. ಆದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಇದು ಅಸಾಧ್ಯ. ಇದೇನ್ರಿ? ಇದು ಈ ರೀತಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಅಸಾಧ್ಯ. ಆದುದರಿಂದ ದೇರ್ಫೋರ್ Therefore root 5 minus 7 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ರೂಟ್ 5 ಮೈನಸ್ 7 ಒಂದು ಭಾಗಲಬ್ಧ ಸಂಖ್ಯೆಯಲ್ಲ, ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಲ್ಲ, ಅಭಾಗಲಬ್ಧ ಸಂಖ್ಯೆ. ಸರಿನಾ? ಸೊ ಈ ರೀತಿ ಲೆಕ್ಕಗಳು ಬಂದವು ಅಂದ್ರೆ ನಮಗ ಇಲ್ಲಿ ಕೀ ಪಾಯಿಂಟ್ ಏನಂತಂದ್ರೆ, ಇದ್ರೊಳಗೆ ನಾವು ನೆನ್ಪಿಟ್ಕೊಳ್ಬೇಕಾಗಿದ್ದು ಏನಂತಂದ್ರೆ, ಇಲ್ಲೇನ್ ನಾವು ಇದನ್ನ ಬರ್ತಲ್ರಿ, ಒಂದ್ ಕಡೆ ಅಭಾಗಲಬ್ಧ ಸಂಖ್ಯೆ, ಒಂದ್ ಕಡೆ ಏನಪ್ಪಾ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಬರೋ ತರ ನಾವೇನಾದ್ರೂ ಮಾಡ್ಕೊಂಡ್ವಿ ಅಂತಂದ್ರೆ ಇಲ್ಲಿ ನಮ್ ಕೆಲಸ ಮುಗ್ದಾಗಿತ್ತು. ಸರಿನಾ? ರೈಟ್. ಸೊ ಇದೇ ರೀತಿ ಏನಪ್ಪಾ ಅಂತಂದ್ರೆ ನಮ್ಗೆ ನೆಕ್ಸ್ಟ್ ಲೆಕ್ಕ ಕೇಳಿದ್ರ 2 ಪ್ಲಸ್ ರೂಟ್ 5 ಒಂದು ಏನಪ್ಪಾ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸ ಅಂತ ಹೇಳಿದ್ರ 45ನೇ ಲೆಕ್ಕದೊಳಗ. ರೈಟ್. ಸೊ ಅದೇ ರೀತಿನ ಇಲ್ಲಿ ಬರ್ಕೊಳ್ಳೋಣಂತ್ರಿ ಸಾಧನೆ. ಓಕೆ, ಸಾಧನೆ ಏನ್ರಿ? ಇಲ್ಲಿ ಮೊದಲೇ ಊಹೆ ಮಾಡ್ಕೋತೀವಿ. ಏನ್ರಿ? 2 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ. ಇದೇನಾಗಿಲ್ರಿ? ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ. ಓಕೆ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿತ್ತಪ್ಪ ಅಂತಂದ್ರೆ ನಾವು ಇದನ್ನ ಯಾವ ರೂಪದೊಳಗೆ ಬರಿಬೋದ್ರಿ? ಪಿ ಬೈ ಕ್ಯೂ ರೂಪದೊಳಗೆ ಬರಿಬೋದು. ಓಕೆ, ರೈಟ್. ಸೊ ಈ ಪಿ ಬೈ ಕ್ಯೂ ರೂಪದೊಳಗೆ ಬರೆಯಾಕತ್ತೀವಿ ಅಂತಂದ್ರೆ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು. ಓಕೆ, ಸೊ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಪಿ ಮತ್ತು ಕ್ಯೂಗಳ ಮಸ ಅ ಏನಾಗತ್ತಪ್ಪ ಅಂತಂದ್ರೆ ಒಂದಾಗಿರ್ತೈತಿ. ಅದಾದ ನಂತರ ಮತ್ತೆ ಇನ್ನೊಂದು ಏನಾಗಿರ್ತೈತ್ರಿ? ಪಿ ಮತ್ತು ಕ್ಯೂಗಳು ಏನಂತಂದ್ರೆ ಪೂರ್ಣಾಂಕಗಳು. ಇವೇನ್ರಿ ಇವು? ಪೂರ್ಣಾಂಕಗಳು. ಮತ್ತೆ ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಇದು ಪೂರ್ಣಾಂಕಗಳು, ಕ್ಯೂ ಏನಾಗಿರ್ಬಾರ್ದ್ರಿ? 0 ಆಗಿರ್ಬಾರ್ದು. ಈಗ ಹಿಂಗಂದ್ರೆ ಏನಂತಂದ್ರೆ ಇದನ್ನ ಗಣಿತ ರೂಪದೊಳಗೆ ಬರೆಯೋದಾಯ್ತು ಅಂತಂದ್ರೆ ಪಿ ಕ್ಯೂಗಳು ಏನಂದ್ರೆ ಪೂರ್ಣಾಂಕಗಳು, ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಈ ಲೆಕ್ಕನವನ್ನ ನಾವು ಮುಂದುವರ್ಸೋಣ. 2 plus root 5 is equal to p divided by ಕ್ಯೂ. ಈ ಎರಡನ್ನ ಬಲಗಡೆ ತಗೊಂಡು ಹೋಗ್ರಿ, ಏನಾಗುತ್ತೆ? Root 5 is equal to P divided by Q. ಈ ಎರಡು ಬಲಗಡೆ ಹೋದ್ರೆ ಏನಾಗುತ್ತೆ ರೀ? ಮೈನಸ್ ಎರಡು ಆಗುತ್ತೆ. ಛೇದೊಳಗೆ ಏನೂ ಇಲ್ಲ ಅಂದ್ರೆ ಏನಿರುತ್ತೆ ರೀ? ಒಂದ್ ಇರ್ತದೆ. ಸರಿನಾ? ರೈಟ್. ರೂಟ್ 5 is equal to Q ಮತ್ತು ಒಂದರ ಮಸ ಏನ್ ಲಸ ಏನ್ ಬರ್ತರಿ? ಕ್ಯೂ ಬರ್ತೈತಿ. ಕ್ಯೂ ಎಷ್ಟಲೇ ಕ್ಯೂ ಅಂದ್ರೆ ಕ್ಯೂ ಒಂದ ಕ್ಯೂ ಒಂದ್ಲೆ, ಆನಂತರ ಒಂದ್ ಎಷ್ಟಲೇ ಕ್ಯೂ ಅಂತಂದ್ರೆ ಒಂದು ಕ್ಯೂಲೆ. 1 ಇಂಟು ಪಿ ಅಂದ್ರೆ P minus 2 into Q ಅಂದ್ರೆ 2 ಕ್ಯೂ. ಓಕೆ, ಇಲ್ಲಿ ಪಿ ಅನ್ನೋದು ಪೂರ್ಣಾಂಕ, ಕ್ಯೂ ಅನ್ನೋದು ಒಂದು ಪೂರ್ಣಾಂಕ, ಪಿ ಮೈನಸ್ 2 ಕ್ಯೂ ಅನ್ನೋದು ಏನಂತಂದ್ರೆ ಅದು ಒಂದು ಸಹಿತ ಏನಪ್ಪಾ ಅಂತಂದ್ರೆ ಪೂರ್ಣಾಂಕ ಆಗಿರ್ತೈತಿ. ಪೂರ್ಣಾಂಕ ಬಾಗ್ಲೆ ಪೂರ್ಣಾಂಕ ಅನ್ನೋದು ಒಂದು ಏನಾಗುತ್ತಪ್ಪ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗ್ತೈತಿ. ಇದೊಂದು ಭಾಗಲಬ್ಧ ಸಂಖ್ಯೆ. ಹಾಗಂದ್ರೆ ರೂಟ್ 5 ಏನ್ರಿ? ರೂಟ್ ಏನಿದೆ ಅನ್ನೋದೇನಪ್ಪಾ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆ. ಓಕೆ, ಇದ್ಯಾಕೆ ಭಾಗಲಬ್ಧ ಸಂಖ್ಯೆ ರೀ? ಯಾಕೆ ಭಾಗಲಬ್ಧ ಸಂಖ್ಯೆ ಅಂತಂತಂದ್ರೆ ಪಿ ಅಂಡ್ ಕ್ಯೂ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ಪಿ ಮತ್ತು ಕ್ಯೂಗಳು ಏನಪ್ಪಾ ಅಂದ್ರೆ ಪೂರ್ಣಾಂಕಗಳು. ಅದ್ರ ಸಲುವಾಗಿ ಅದೇನಪ್ಪಾ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಆಗೈತಿ. ಓಕೆ, ಸರಿ, ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ, ಇನ್ನೊಂದ್ ಕಡೆ ಅಭಾಗಲಬ್ಧ ಸಂಖ್ಯೆ ಬರ್ಲಿಕ್ಕಿಲ್ಲ. ಇದು ಬಂದಿತ್ತಂದ್ರೆ ಇದೇನಪ್ಪಾ ಅಂದ್ರೆ ತಪ್ಪು, ಇದು ಅಸಾಧ್ಯ. ಓಕೆ, ಇಲ್ಲಿ ಇದನ್ನ ವಾಕ್ಯ ರೂಪದಲ್ಲಿ ಬರೀನಂದ್ರಿ P minus 2 Q ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಇದು ಏನಪ್ಪಾ ಅಂದ್ರೆ ಇದು ಅಸಾಧ್ಯ, ಇದು ಈ ತರ ಬರ್ಲಿಕ್ಕಿಲ್ಲ, ಇದು ಅಸಾಧ್ಯ. ಓಕೆ, ಸರಿ, ಇದು ಅಸಾಧ್ಯ. ಆದುದರಿಂದ ಏನ್ರಿ ಯಾವ್ದದು? 2 ಪ್ಲಸ್ ರೂಟ್ 5, 2 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗೈತಿ. ಇದು ಯಾಕೆ ಅಸಾಧ್ಯವಾದದ್ದು ಯಾಕೆ ಬರಾಕತ್ತೈತಿ ಅಂದ್ರೆ ನಮ್ಮ ಊಹೆ ಸರಿಯಾಗಿಲ್ಲ, ಅದ್ರ ಸಂಬಂಧ ಇದೇನಂದ್ರೆ ಅಸಾಧ್ಯವಾದ ಬಂದೈತಿ. 2 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ, ಊಹೆ ತಪ್ಪಾಗಿದೆ. ಇದೇನು ಹೇಳ್ತೈತಿ ಅಂತಂದ್ರೆ 2 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆಯಲ್ಲ, ಅಭಾಗಲಬ್ಧ ಸಂಖ್ಯೆ.
ಓಕೆ, ರೈಟ್, ಸರಿ. ಇದು ಏನಂತಂದ್ರೆ ಈ ರೀತಿಯಾದಂತ ನಮಗೆ ಲೆಕ್ಕ ಒಂದು ಗ್ಯಾರಂಟಿ. ಇದು ಈ ರೀತಿ ಬರ್ಬೋದು, ಇಲ್ಲ ಅಂತಂದ್ರೆ ಇನ್ನೊಂದು ರೀತಿ ಬರ್ಬೋದು. ಅದು ಇನ್ನೊಂದು ರೀತಿ ಏನಂತಂದ್ರೆ ಅದು 3 ಮಾರ್ಕ್ಸ್ ಕೇಳ್ತಾನ್ರಿ. ಈ ರೀತಿ ಕೇಳಿದ ಅಂತಂದ್ರೆ ನಮ್ಗೆ ಏನಂತಂದ್ರೆ 2 ಮಾರ್ಕ್ಸ್ಗೆ ಕೇಳ್ತಾನೆ. ಓಕೆನಾ? ಸೊ ಇದನ್ನ ಪೌಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಓಕೆ, ಸೊ ನಮ್ಗೆ ವಾಸ್ತವ ಸಂಖ್ಯೆಗಳ ಪಾಠದ ಮೇಲೆ ಏನಂತಂದ್ರೆ ಈ ರೀತಿಯಾದಂತಹ ಪ್ರಶ್ನೆಗಳನ್ನ 2 ಮಾರ್ಕ್ಸ್ಗೆ ಕೇಳ್ತಾನ. ಇದೇ ರೀತಿಯಾದಂತ ಒಂದು ಇದೇ ರೀತಿ ಇದ್ದಂತವು ಇನ್ನೂ ಒಂದು ಏನಪ್ಪಾ ಅಂದ್ರೆ 2-3 ರೀತಿಯಾದಂತ ಪ್ರಶ್ನೆಗಳದಾವು. ಆ ಪ್ರಶ್ನೆಗಳನ್ನ ಏನಪ್ಪಾ ಅಂತಂದ್ರೆ ನಾವು ಮುಂದಿನ ವಿಡಿಯೋದೊಳಗೆ ನಾವನ್ನ ಎಕ್ಸ್ಪ್ಲೈನ್ ಮಾಡಿರ್ತೇನೆ. ಓಕೆ, ಸರಿ. ಇದ್ರೊಳಗೆ ಏನಾದ್ರೂ ನಿಮ್ಗೆ ಏನಾದ್ರೂ ದಟ್ ಚೆನ್ನಾಗಿ ಅರ್ಥ ಆಗಿತ್ತು ಸರಿ, ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವ ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೋದು. ಸ್ವಲ್ಪ ಹೊತ್ತಿನೊಳಗೆ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಡೌಟ್ಸ್ಗೆ ನಾನು ರಿಪ್ಲೈ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೀನಿ. ನಿಮ್ಮ ಓದು ಸುಲಭವಾಗಿರ್ಲಿ, ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗಿರ್ಲಿ, ಆನಂತರ ನಿಮ್ಮ ಭವಿಷ್ಯ ಸುಂದರವಾಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.